ಬಸವಣ್ಣನವರು ನಮ್ಮ ಸಾಂಸ್ಕೃತಿಕ ರಾಯಭಾರಿ ಅಂಥೇಳಿ, ಅವರು ಕೇವಲ ಸಾಂಸ್ಕೃತಿಕ ರಾಯಭಾರಿ ಅಷ್ಟೇ ಅಲ್ಲ, ಸಾಂಸ್ಕೃತಿಕ ರಾಯಭಾರಿಯ ಜೊತೆಗೆ ಕಾಯಕವೇ ಕೈಲಾಸ ಅಂತ ಹೇಳಿ ಅದರ ಜೊತೆ ಜೊತೆಯಲ್ಲಿಯೇ ನಮ್ಮ ಕಾಯಕದಲ್ಲಿಯೇ ಒಂದು ರೀತಿಯಲ್ಲಿ ಕೈಲಾಸವನ್ನು ಕಾಣಬೇಕಂತ ಹೇಳುವುದರ ಜೊತೆಗೆ ಜಗತ್ತಿನಲ್ಲಿಯೇ ಪ್ರಜಾಪ್ರಭುತ್ವದ ಮೊದಲ ಸ್ಥಾಪಕ ಅಂದರೆ ಮನ ಮಹಾಮಾನವತಾವಾದಿ ಬಸವಣ್ಣನವರು ಅನ್ನುವಂಥ ಮಾತನ್ನು ಅತ್ಯಂತ ನಿಸ್ಸಂಕೋಚವಾಗಿ ನಾವು ಹೇಳ್ಬೋದು. ಹಾಗಾಗಿ ಪ್ರಾಮಾಣಿಕ ಕೆಲಸವಿಲ್ಲದೆ ಪ್ರತಿಫಲವಿಲ್ಲ ಅನ್ನುವಂಥದ್ದನ್ನೇ ನಮಗ ಬಸವಣ್ಣನವರು ಕಲಿಸಿದಂಥ ಒಂದು ಪಾಠ ಅಂತ ನಾನು ಭಾವಿಸಿದ್ದೇನೆ. ಸ್ನೇಹಿತರೆ, ಇದು ಈಗಾಗಲೇ ಬಿಸಿನೆಸ್ ಕಾನ್ಕ್ಲೇವ್ ಅಂತ ನಾವು ಮಾಡಿದ್ದೀವಿ. ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನು ಅಂತಂದ್ರೆ, ಈ ಬಿಸಿನೆಸ್ ಕಾನ್ಕ್ಲೇವ್ದಲ್ಲಿ ನೀವು ಮಾಡಿರುವಂಥದ್ದು, ಅಂತಾರಾಷ್ಟ್ರೀಯ ಲಿಂಗಾಯತ ಯೂತ್ ಫೋರಂ ಮಾಡಿರುವಂಥದ್ದು, ಬಿಸಿನೆಸ್ ಕಾನ್ಕ್ಲೇವ್ ಮಾಡ್ತಾ ಇರುವಂಥದ್ದು, ಇದು ನಿಜಕ್ಕೂ ಬಹಳ ಒಂದು ಅತ್ಯಂತ ಸ್ತುತ್ಯಾರ್ಹವಾದಂಥ ಕೆಲಸ ಅಂತ ನಾನು ಭಾವಿಸಿದ್ದೇನೆ. ಸ್ನೇಹಿತರೆ, ಇವತ್ತು ನಮಗೆ ಅಪರಿಮಿತವಾದಂಥ ಅವಕಾಶಗಳಿದ್ದಾವೆ. ನಮ್ಮ ಅವಕಾಶಗಳಿಗೆ ಎಲ್ಲಿಯೂ ಇವತ್ತು ಕೊರತೆ ಇಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ಫೋರಮ್ಮು ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ಕೆಲಸ ಅಂತಂದ್ರೆ, ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ನಾವು ಎಂಟರ್ಪ್ರಿನರ್ಶಿಪ್ ಸ್ಕಿಲ್ಲನ್ನು ಜಾಸ್ತಿ ಕಲಿಸ್ಕೊಡ್ಬೇಕಾದಂಥ ಅಗತ್ಯ ಇದೆ. ಅದಕ್ಕೆ ಆರಂಭದಲ್ಲಿ ಮಾತನಾಡಿದವರು ಹೇಳಿದರು, ನಾವು ಸಮಾಜವನ್ನು ಸಂಘಟಿಸುವುದರ ಜೊತೆಗೆ ಯಾರು ಈಗ ಯಾವುದೇ ಒಂದು ಕೆಲಸವನ್ನು ಅಥವಾ ಬಿಸ್ನೆಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಅವರಿಗೆ ನಾವು ಕೈ ಹಿಡಿಲಿಕ್ಕೆ ಮಾಡಿದ್ದೀವಿ ಅನ್ನೋ ಅರ್ಥದಲ್ಲಿ ಮಾತನಾಡಿದರು. ಇದು ನಿಜವಾಗಿಯೂ ಈ ಕೆಲಸ ಆಗಬೇಕು ಅಂತ ನಾನು ಭಾವಿಸಿದ್ದೇನೆ. ಯಾಕೆಂದ್ರೆ ನಮಗೆ ಹ್ಯೂಜ್ ಸ್ಕೋಪ್ ಇದೆ ಇವತ್ತು. ಇಡೀ ಜಗತ್ತಿನಾದ್ಯಂತ ಭಾರತಕ್ಕೆ ಒಂದು ಬಹುದೊಡ್ಡ ಅವಕಾಶ ಇದು. ನಾನು ಒಂದು ಮುಂದುವರೆದು ಒಂದು ಮಾತನ್ನ ಹೇಳಬೇಕು ಅಂತಂದ್ರೆ, ವರ್ಲ್ಡ್ ವಾರ್ ಟೂಕ್ಕಿಂತ ಮೊದಲು, ಜಾಗತಿಕ ಯುದ್ಧದಕ್ಕಿಂತ ಮೊದಲು ನಮ್ಮ ವರ್ಲ್ಡ್ ಆರ್ಡರ್ ಏನಿತ್ತಲ್ಲ ಅದು ಬೇರೆ ಇತ್ತು. ಅಂದ್ರೆ ಇಂಗ್ಲೆಂಡ್ ವಾಸ್ ರೂಲಿಂಗ್, ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಹೇಳ್ತಾ ಇದ್ರು. ವರ್ಲ್ಡ್ ವಾರ್ ನಂತರ, ವರ್ಲ್ಡ್ ವಾರ್ ಟೂ ನಂತರ ಎಂಟೈರ್ ವರ್ಲ್ಡ್ ಆರ್ಡರ್ ಚೇಂಜ್ಡ್. ಆ ಚೇಂಜ್ ಆದಂಥ ವರ್ಲ್ಡ್ ಆರ್ಡರ್ದಲ್ಲಿ ವರ್ಲ್ಡ್ ಆರ್ಡರ್ದಲ್ಲಿ ಯು ಎಸ್ ಮತ್ತು ಯು ಎಸ್ ಎಸ್ ಆರ್ ಬಂತು. U S S R collapse ಆದ ನಂತರ ಯು ಎಸ್ ಬಂತು. ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾನು ತಮಗೆ ಹೇಳ್ತಾ ಇದ್ದೇನೆ, ಇಪ್ಪತ್ತೊಂದನೇ ಶತಮಾನ ಅದು ಭಾರತದ ಶತಮಾನ ಆಗಲಿದೆ ಅನ್ನುವಂಥ ಸಂಗತಿಯನ್ನು ನಾವು ಮರಿಬಾರದು. ನೋಡಿ, ನೀವು ಯೋಚನೆ ಮಾಡ್ರಿ, ಇವತ್ತು ಭಾರತ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ. We are the fourth largest economy of the world, and very shortly we are going to become the third largest economy of the world. ಈ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆದ ನಂತರ ಜಗತ್ತಿನ ಜೊತೆಗೆ ನಾವು ಕಾಂಪೀಟ್ ಮಾಡೋದಿದೆಯಲ್ಲ, ಇದು ಬಹಳ ದೊಡ್ಡದಾದಂಥ ಒಂದು ಸವಾಲಿನ ಕೆಲಸ ನಮಗೆ. ನಾಲ್ಕರ ತನಕ ಬರೋದು ಈಸಿ ಇರಲಿಲ್ಲ, ಆದ್ರೆ ನಾಲ್ಕರ ತನಕ ಬಂದಿದ್ದೇವೆ ನಾವು. ನಾಲ್ಕರ ತನಕ ಬರೋದಷ್ಟೇ ಅಲ್ಲ ಸ್ನೇಹಿತರೆ, ಜಗತ್ತಿನ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಯಾಗಿ ಕಳೆದ ನಾಲ್ಕೈದು ವರ್ಷಗಳಿಂದ ಸತತವಾಗಿ ಭಾರತ ಮುಂದಿದೆ. ಈ ಮುಂದಿರುವಂತಹ ಅರ್ಥ ಏನು ಅಂತಂದ್ರ, ನಾವು ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಆದಾಗ, when we become the third largest economy of the world, ನಮ್ಮ ಕಾಂಪಿಟೇಷನ್ ಬರುವುದು ನಾವು ಯು ಎಸ್ ಮತ್ತು ಚೈನಾದೊಂದಿಗೆ ಕಾಂಪಿಟೇಷನ್ ಮಾಡಬೇಕು. It is not a easy task. ಹಾಗಾಗಿ ನಮ್ಮ ಎಂಟರ್ಪ್ರನರ್ಶಿಪ್ಪು, ಲೀಡರ್ ಇನ್ ಎಂಟರ್ಪ್ರನರ್ಶಿಪ್ಪು, ನಮ್ಮ ಸ್ಕಿಲ್ಲು, ಸ್ಕೇಲು ಮತ್ತು ಸ್ಪೀಡು, ಈ ಮೂರೂ ಸಂಗತಿಗಳನ್ನು ವಿಸ್ತರಣೆ ಮಾಡಿಕೊಳ್ಳಿಕ್ಕೆ ನಮ್ಮ ಯುವಕರು ತಯಾರಿದ್ದಾರೆ. ಅವರಿಗೆ ಸಮಾಜ ಈ ರೀತಿ ಸಂಘಟಿತವಾಗಿ ಇವತ್ತೇನು ಅಂತಾರಾಷ್ಟ್ರೀಯ ಲಿಂಗಾಯತ ಯೂತ್ ಫೋರಮ್ದವರು ನೀವು ಸಂಘಟಿತರಾಗ್ತಾ ಇದ್ದೀರಿ, ನಮ್ಮ ಮುಂದಿನ ಪೀಳಿಗೆಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಸಪೋರ್ಟ್ ಅನ್ನು ಕೊಡುವಂತ ಅವಶ್ಯಕತೆ ಅದು. ಈಗ ಕಳೆದ ಹಲವಾರು ವಿಷಯಗಳಲ್ಲಿ ನಾವು ನೋಡ್ತಾ ಹೋದ್ರೆ, ನಾನು ಹೇಳಿದಂಗೆ ನಮ್ಮ ಗ್ರೋತು ಅಷ್ಟೇ ದೊಡ್ಡದಿದೆ, ನಮ್ಮ ಇನ್ಫ್ಲೇಷನ್ನು ಅಷ್ಟೇ ಕಮ್ಮಿ ಇದೆ. ಲೋಯೆಸ್ಟ್ ಇನ್ಫ್ಲೇಷನ್, ಹೈಯೆಸ್ಟ್ ಗ್ರೋತ್. ನಮ್ಮ ದೇಶದೊಳಗ ಅತಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಸ್ಟಾರ್ಟಪ್ ಇಕೋಸಿಸ್ಟಮ್ ಬೆಳೆದದ. ಈ ಸ್ಟಾರ್ಟಪ್ ಇಕೋಸಿಸ್ಟಮ್ ಎಷ್ಟಾಗ್ಯದ ಅಂತಂದ್ರ ಒಂದು ಲಕ್ಷ ಅರವತ್ತು ಸಾವಿರ ಸ್ಟಾರ್ಟಪ್ ಇವತ್ತು ದೇಶದಲ್ಲಿ ಇದ್ದಾವೆ. ಈ ಸ್ಟಾರ್ಟಪ್ಗಳಲ್ಲಿ ಯೂನಿಕಾರ್ನ್ಗಳಾಗಿದ್ದಾವೆ. ಯೂನಿಕಾರ್ನ್ ಜೊತೆ ಜೊತೆಗೆ ಬಹಳಷ್ಟು ಇನ್ನೋವೇಟಿವ್ ಟೆಕ್ನಾಲಜಿಗಳನ್ನ ಇವತ್ತು ನಮ್ಮ ದೇಶದಲ್ಲಿ, ಈಗ ಉದಾಹರಣೆಗೆ ನಮ್ಮ ಇಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಏನು ಪಿ ಎಲ್ ಐ ಸ್ಕೀಮ್ ಅಂತೂ, ಆ ಪಿ ಎಲ್ ಐ ಸ್ಕೀಮ್ ಮೂಲಕ ಇವತ್ತು ಇಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗು ಎಂಟು ಪಟ್ಟು ಜಾಸ್ತಿ ಆಗಿದೆ ನಮ್ಗೆ, ಎಂಟು ಪಟ್ಟು. ನಮ್ಮ ಎಕ್ಸ್ಪೋರ್ಟು ಸಹಿತ ನಾಲ್ಕು ಪಟ್ಟು, ಫೋರ್ ಟೈಮ್ಸ್ ನಮ್ಮ ಎಕ್ಸ್ಪೋರ್ಟ್ ಬರೀ ಇಲೆಕ್ಟ್ರಾನಿಕ್ ಗುಡ್ಸ್ದಲ್ಲಿ ಆಗಿದೆ. ಅಂದ್ರೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಜಗತ್ತಿನಲ್ಲಿ ಭಾರತದ ಸರ್ವಿಸನ್ನ, ಭಾರತದ ಪ್ರಾಡಕ್ಟ್ಗಳನ್ನ ಜನ ಕೊಳ್ಳಲಿಕ್ಕೆ ತಯಾರಿದ್ದಾರೆ. ಯಾಕಂದ್ರೆ ಜಗತ್ತಿನಲ್ಲಿ ಕೆಲಸ ಮಾಡುವಂತಹ ಶಕ್ತಿ ಇಲ್ಲ. ಮಾನವ ಸಂಪನ್ಮೂಲ ಅಂತ ಏನ್ ನಾವು ಹೇಳ್ತೀವಿ, ಈ ಮಾನವ ಸಂಪನ್ಮೂಲ ಜಗತ್ತಿನಲ್ಲಿ ಇಲ್ಲ. ಅನೇಕ ಕಡೆ ನಾನು ಇತ್ತೀಚೆಗೆ ಕೂಡ ನಾನು ಮತ್ತು ಎಂ ಬಿ ಪಾಟೀಲ್ರು ಇದ್ದರು, ಸ್ವಿಟ್ಜರ್ಲೆಂಡಕ್ಕೆ ಹೋಗಿದ್ವಿ, ದಾವೋಸ್ಗೆ. ಅದಕ್ಕಿಂತ ಮೊದಲು ನಾನು ಜರ್ಮನಿಗೆ ಹೋಗಿದ್ದೆ, ಇಂಟರ್ನ್ಯಾಷನಲ್ ವೇದಿಕೆಯಲ್ಲಿ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಹೋಗಿದ್ದೆ. ಅದಕ್ಕೆ ಅದಾದ ನಂತರ ಅಬುಧಾಬಿಗೆ ಹೋಗಿದ್ದೆ. ಭಾರತದಲ್ಲಿ ಏನು ಹುಡುಕ್ತಾ ಇದ್ದಾರೆ ಅಂತಂದ್ರ, since India is now capable of doing the things, capable of delivering, ಒಳ್ಳೆಯ ಪಾರ್ಟ್ನರ್ಸ್ ಕೊಡ್ರಿ ಅಂತ. ಜಗತ್ತಿನ ಅತ್ಯಂತ ದೊಡ್ಡ ದೊಡ್ಡ ಫಂಡ್ ಮ್ಯಾನೇಜರ್ಸ್ ನನಗೆ ಸಿಕ್ಕಿದ್ರು. ಅನೇಕ ಜಗತ್ತಿನ ದೇಶದ ಜೊತೆಗೆ ನಮ್ದು ಬೈಲ್ಯಾಟ್ರಲ್ ಆಯ್ತು. ರಿಕ್ವೆಸ್ಟ್ ಏನು ಅಂತಂದ್ರೆ, ನಾವು ಭಾರತದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಾವು ಭಾರತದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಭಾರತದಲ್ಲಿ ತಯಾರು ಮಾಡಿ ಭಾರತದಿಂದ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ತಯಾರಿದ್ದೀವಿ. We want good partners. ಆ ಗುಡ್ ಪಾರ್ಟ್ನರ್ಸ್ಗೆ ಬೇಕಾಗಿರುವಂತಹದ್ದೇನು ಇವತ್ತು? ಎರಡು ಸಂಗತಿಗಳು ಜಗತ್ತು ಅಪೇಕ್ಷೆ ಪಡ್ತಾ ಇದೆ. ಅದನ್ನು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದರು, zero defect, zero effect. Zero defect ಅಂತಂದ್ರೆ ಇವತ್ತು ಜೀರೋ ಡಿಫೆಕ್ಟ್ ಅಂತಂದ್ರೆ ಯಾವುದೇ ರೀತಿಯಾದಂಥ ನಮ್ಮ ಪ್ರಾಡಕ್ಟ್ಗಳಲ್ಲಿ ಡಿಫೆಕ್ಟ್ ಇರಬಾರ್ದು. ಜೀರೋ ಇಫೆಕ್ಟ್ ಅಂತಂದ್ರೆ ಏನು? ಇವತ್ತು ಕಾರ್ಬನ್ ಟ್ಯಾಕ್ಸ್ ಅಂತ ಹಾಕ್ತಾ ಇದ್ದಾರೆ. ನಮ್ಮ ಪರಿಸರದ ಮೇಲೆ ಯಾವುದೇ ರೀತಿಯಾದಂತಹ ಪರಿಣಾಮವನ್ನು ಬೀರುವಂತಹ ಪ್ರಾಡಕ್ಟ್ ಇರಬಾರದು. ಆ ರೀತಿಯಾದಂತಹ ಪ್ರಾಡಕ್ಟ್ ಅನ್ನ ತಯಾರು ಮಾಡಲಿಕ್ಕೆ ಸಾಧ್ಯ ಇರುವಂತಹ ಒಂದು ವಾತಾವರಣ ಇರುವುದು ಭಾರತದಲ್ಲಿ. ನಮ್ ಕಡೆ ದುಡ್ಡಿದೆ, ನಿಮ್ ಕಡೆ ಜನ ಇದ್ದಾರೆ, ನಿಮ್ ಕಡೆ ಸ್ಕಿಲ್ ಇದೆ. ಆ ಸ್ಕಿಲ್ ಅಪ್ಗ್ರೇಡ್ ಮಾಡ್ರಿ, ಟೆಕ್ನಾಲಜಿ ಅಪ್ಗ್ರೇಡ್ ಮಾಡ್ರಿ. ಆ ಕಾರಣದಿಂದ ಭಾರತದ ಬೇಡಿಕೆಗಳಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ನಮಗೆ ಪ್ರೋತ್ಸಾಹ ಸಿಗುವಂತಹ ಸಾಧ್ಯತೆ ಇದೆ. ನಿನ್ನೆ ಇ ಯು ಜೊತೆಗೆ ಎಂ ಬಿ ಪಾಟೀಲ್ರ ಟ್ರೇಡ್ ಅಗ್ರಿಮೆಂಟ್ ಆಗಿದೆ ನಮ್ಗೆ, ಫ್ರೀ ಟ್ರೇಡ್ ಅಗ್ರಿಮೆಂಟ್. ಹತ್ತು ಲಕ್ಷ ಕೋಟಿ ರೂಪಾಯಿದಷ್ಟು ನಾವು ಇವತ್ತು ನಾವು ಸಿದ್ಧ ಉಡುಪುಗಳನ್ನ ಅಥವಾ ಬಟ್ಟೆಯನ್ನ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ. ಬರುವ ನಾಲ್ಕು ವರ್ಷದಲ್ಲಿ, ಐದು ವರ್ಷದಲ್ಲಿ ನಲವತ್ತರಿಂದ ಐವತ್ತು ಲಕ್ಷ ಕೋಟಿ ರೂಪಾಯಿದಷ್ಟು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ಟೆಕ್ಸ್ಟೈಲ್ ಇದೆ big opportunity for India. Electronic goods ಇದೆ ಬಿಗ್ ಅಪಾರ್ಚುನಿಟಿ ಫಾರ್ ಇಂಡಿಯಾ. ಹಾಗಾಗಿ ಸರ್ಕಾರಗಳಿಂದ ಏನು ಮಾಡಬೇಕು, ನಾನು ಈ ಸರ್ಕಾರ ಆ ಸರ್ಕಾರ ಅಂತ ಮಾತನಾಡ್ತಲ್ಲ, ಸರ್ಕಾರಗಳಿಂದ ಮಾಡಬೇಕಾದದ್ದನ್ನು ನಾವು ಪ್ರಾಮಾಣಿಕವಾಗಿ ನಾವು ಮಾಡೋ ಪ್ರಯತ್ನ ಮಾಡ್ತೀವಿ. ಇನ್ಫ್ರಾಸ್ಟ್ರಕ್ಚರ್ ಗೊತ್ತು, whether it is metro, whether it is airport, whether it is port, waterways, ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಒಂದು ಪರಿವರ್ತನೆಯನ್ನ ಮಾಡುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಏರ್ಪೋರ್ಟ್ ಎಕ್ಸ್ಪಾನ್ಷನ್ನು ಎಪ್ಪತ್ತು ಏರ್ಪೋರ್ಟ್ನಿಂದ ನೂರ ಐವತ್ನಾಲ್ಕು ಏರ್ಪೋರ್ಟು ಕನೆಕ್ಟಿವಿಟಿ. ನಿಮಗೆ ಒಂದು ವಿಷಯವನ್ನ ನಾನು ಹೇಳ್ತೇನೆ, ಇಡೀ ಜಗತ್ತಿನಲ್ಲೇ ಇವತ್ತು ಏವಿಯೇಷನ್ ಸೆಕ್ಟರ್ ಭಾರತದಲ್ಲಿ ಯಾವ ರೀತಿ ಗ್ರೋತ್ ಆಗ್ತಾ ಇದೆ ಅಂತಂದ್ರೆ, ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ವಿಮಾನದ ಆರ್ಡರ್ ಅನ್ನ, ಏರ್ಕ್ರಾಫ್ಟ್ ಆರ್ಡರ್ ಅನ್ನು ಕೊಟ್ಟಿರುವಂತಹ ದೇಶ ಅದು ಭಾರತ ಸ್ನೇಹಿತರೆ. ಹದಿನೇಳು ನೂರು one thousand seven hundred aircraft ನಾವು ಇವತ್ತು ಆರ್ಡರ್ ಕೊಟ್ಟಿದ್ದೇವೆ. Every important city, tier two city ಇಂದ ಹಿಡ್ಕೊಂಡು ಎಲ್ಲಾ ಸಿಟಿಗಳು ಇವತ್ತು ಕನೆಕ್ಟಿವಿಟಿ, ಮೆಟ್ರೋ, ಆನಂತರ ಹೈವೇಸು, ಹೈವೇಸು ಮತ್ತು ರೈಲ್ವೆ ಕನೆಕ್ಟಿವಿಟಿ ಹೆಂಗ್ ಮಾಡ್ತಾ ಇದ್ವಿ ಅಂದ್ರೆ highways to railway, railways to port, ಈ ಒಂದು ಕಾರಿಡಾರ್ ಅನ್ನು ಪರ್ಫೆಕ್ಟ್ ಮಾಡುವ ಮಾಡಿ over all turn around time ಕಮ್ಮಿ ಮಾಡಿ ಲಾಜಿಸ್ಟಿಕ್ ಕಮ್ಮಿ ಮಾಡುವಂತಹ ಕೆಲಸ. ಈ ರೀತಿ ಇದರ ಜೊತೆಗೆ mobile manufacturing, electronic part of the electronic P L ಐದ ಮೂಲಕ ಇಡೀ ಜಗತ್ತಿನಲ್ಲೇ ಮೂವತ್ತು ಪರ್ಸೆಂಟ್ ಮಾರ್ಕೆಟ್ ಅನ್ನ ಇವತ್ತು ಭಾರತ ರೂಲ್ ಮಾಡ್ತಾ ಇದೆ. ಹೀಗೆ ಹಲವಾರು ಬದಲಾವಣೆಗಳಿದಾವೆ. ನಮ್ಮ ದೇಶದಲ್ಲಿ ಇವತ್ತು ಕೆಲಸ ಮಾಡಲಿಕ್ಕೆ ಜನ ಇದ್ದಾರೆ, ಅವರಿಗೆ ನಾವು ಸ್ಕಿಲ್ ಕಲಿಸ್ಬೇಕಾಗಿದೆ. ಮತ್ತು ಇತ್ತೀಚೆಗೆ ಎಲ್ಲ ಸಮಾಜದ ಯುವಕರಲ್ಲಿ ಒಂದು ಮನೋಭಾವನೆ ಬರ್ತಾ ಇದೆ ಅಂತ ನನ್ನ ಭಾವನೆ. ಆ ಮನೋಭಾವ ಏನು ಅಂತಂದ್ರೆ, ಯಾಕೆ ರಿಸ್ಕ್ ತೆಗೆದುಕೊಳ್ಬೇಕು, ಎಲ್ಲಾದ್ರೂ ಒಂದು ಒಳ್ಳೆ ಕಂಪನಿ ಒಳಗೆ ನೌಕರಿ ಮಾಡೋಣ ಅಂತ. ಒಂದ್ ಎರಡು ಲಕ್ಷ ಮೂರು ಲಕ್ಷ ಸಂಬಳ ಕೊಡ್ತಾರೆ. ಹೊರಟ್ಟಿಯವರು ಹೇಳ್ತಾ ಇದ್ರಿ, ಯಾರಿಗೂ ಎರಡು ಲಕ್ಷ ಮೂರು ಲಕ್ಷ ಸಂಬಳ ಕೊಡ್ಸಿದೆ ಅಂತ. ಇದರ ಅಗತ್ಯತೆ ಇವತ್ತು ನನಗೆ ನಮಗೆ ಇಲ್ಲ. ಯಾಕಂದ್ರೆ the world is expecting big thing from India. ನಾವು ಹಾಗಾಗಿ ಅಷ್ಟೇ ಅಲ್ಲದೆ ಸ್ಪೇಸ್ದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಮುಂದುವರಿತಾ ಇದ್ದೇವೆ.
ರೈಲ್ವೆ ಮಾಡರ್ನೈಸೇಷನ್, ನಿಮಗೆ ಇವತ್ತು ಜಗತ್ತಿನಲ್ಲಿ ಎರಡನೆಯ ದೇಶ ಭಾರತ. ಇಲೆಕ್ಟ್ರಿಕ್ ನೆಟ್ವರ್ಕ್ದಲ್ಲಿ we have become number two in the world today. ಈ ರೀತಿಯಾದಂಥ ದೊಡ್ಡ ಪ್ರಮಾಣದಲ್ಲಿ ಅವಕಾಶಗಳು. ಇತ್ತೀಚೆಗೆ ಒಂದು ವಿಷಯದಲ್ಲಿ ಒಂದು ಮೀಟಿಂಗ್ ನಡೀತಾ ಇತ್ತು ಎಂ ಬಿ ಪಾಟೀಲ್ರ. ಆ ಮೀಟಿಂಗ್ದಲ್ಲಿ ಆದ ಚರ್ಚೆ ಏನು ಅಂತಂದ್ರೆ, ಒಂದು ಬಹಳ ದೊಡ್ಡ project, that was a railway project, railway to ಒಂದು port connectivity. It was few lakh crores. ನಮ್ಮಲ್ಲಿ ಕಾಂಟ್ರಾಕ್ಟರ್ಗಳಿಲ್ಲ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಎಕ್ಸಿಕ್ಯೂಟ್ ಮಾಡಲಿಕ್ಕೆ. ಹಾಗಾಗಿ ನಂದು ಒಂದೇ ವಿನಂತಿ, ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗುದಿಲ್ಲ, ಮಾತನಾಡೋರು ಬಹಳ ಜನ ಇದ್ದಾರೆ. ನಂದು ವಿನಂತಿ ಏನು ಅಂದ್ರೆ, ಎಂಟರ್ಪ್ರಿನರ್ಶಿಪ್ಪು ಮತ್ತು ಇವತ್ತಿನ ಟೆಕ್ನಾಲಜಿಗೆ ತಕ್ಕಂತೆ ನಮ್ಮ ಮಕ್ಕಳನ್ನ ತಯಾರು ಮಾಡ್ರಿ ಅಂತ ದೊಡ್ಡ ಅವಕಾಶ ನಿಮಗಿದೆ. ಆ ರೀತಿಯಾದಂಥ ಒಂದು ಕೆಲಸ ಅಂತಾರಾಷ್ಟ್ರೀಯ ಲಿಂಗಾಯತ್ ಯೂತ್ ಫೆಡರೇಷನ್ನು ಮತ್ತು ಈ ವೀರಶೈವ ಗ್ಲೋಬಲ್ ಬಿಸಿನೆಸ್ ಕಾನ್ಕ್ಲೇವ್ ಮಾಡಲಿ. ಈ ರೀತಿಯ ಒಂದು ಕಾನ್ಕ್ಲೇವ್ ಪ್ರತಿ ವರ್ಷ ನಾಲ್ಕು ವರ್ಷದಿಂದ ಮಾಡ್ತಾ ಇರೋದಕ್ಕೆ ನಿಮಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸಮಾಜದ ಎಲ್ಲ ಮುಖಂಡರು ವೇದಿಕೆ ಮೇಲೆ ಏನು ಕೂತಾರ, ಅವರು ಈ ಯುವಕರಿಗೆ, ಅದು ನಮ್ಮ ಖಂಡ್ರೆ ಅವರಾಗಿರ್ಬೋದು, ಎಂ ಬಿ ಪಾಟೀಲ್ ಇರ್ಬೋದು, ನವೀನ್ ಇರ್ಬೋದು, ಗಣೇಶ್ ಹುಕ್ಕೇರಿ ಇರ್ಬೋದು, ನಮ್ಮ ರುದ್ರೇಗೌಡರು ಇರ್ಬೋದು, ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಸಪೋರ್ಟ್ ಮಾಡಿದ್ದಾರೆ. ಮುಂದೂ ಇವ್ರಿಗೆ ಸಪೋರ್ಟ್ ಮಾಡ್ರಿ. There is a huge scope for India, huge scope for our youth. ಅದರ ಉಪಯೋಗ ತಾವು ಪಡಿಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ ತಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದ.